ತುಂಬಾ ದಿನಗಳ ನಂತರ ನನ್ನ Friend ಮಮ್ಮಿ ಕೂಡ ಇಲ್ಲೇ ಇದ್ದಾರೆ.
ನಾನ್ ಮೀಟ್ ಮಾಡಿದಾಗ ಅವಳಿಗೆ ನನ್ಗ್ ಮದ್ವೆ ಆಗಿತ್ತು, ಅವಳಿಗೆ ಮದ್ವೆ ಆಗಿರ್ಲಿಲ್ಲ. ಕಟ್ ಮಾಡಕ್ ಬಂದಿದ್ದಾಳೆ ಆಫ್ಟರ್ ಅ ಲಾಂಗ್ ಟೈಮ್.
ಒಂದ್ ಗಂಟೆ ಎರಡ್ ಗಂಟೆ ನನ್ ನನ್ ಗಂಡನ್ I mean Pavithran block ಮಾಡಿ ಅವ್ರನ್ನ ಅವ್ರನ್ನ ನನ್ನ ಫ್ರೆಂಡ್ಶಿಪ್ ಕಟ್ ಮಾಡ್ಬಿಟ್ಟಿದ್ದೀನಿ. ನನ್ಗೆ ಅವ್ರಿಗೂ ಬಿಟ್ಕೊಡಕ್ ಆಗಲ್ಲ, ಇವ್ರಿಗೂ ಬಿಟ್ಕೊಡಕ್ ಆಗಲ್ಲ. ಅದಕ್ಕೆ ನಾನು ಏನ್ ಮಾಡ್ತೀನಿ ಗೊತ್ತಾ?
ಸ್ಟಾರ್ಟಿಂಗ್ ಬರುವಾಗ ಅವಾಗ ಬರುವಾಗ ಕೈಯಲ್ಲಿ ಹೂವ ಹಿಡ್ಕೊಂಡ್ ಬರ್ತಿದ್ದ, ಇವಾಗ ಬಿಯರ್ ಬಾಟ್ಲ್ ಹಿಡ್ಕೊಂಡ್ ಬರ್ತಿದ್ದ.
ನಮ್ ಮಗಳು ನೋಡಿದ್ರೆ what you talking.
ನನ್ನೆದೆಯ ಗೂಡಲಿ ಗುಬ್ಬಿ ಹಾಗೆ ಬಚ್ಚಿಟ್ಟುಕೊಂಡೆ.
ಜಾಸ್ತಿ ಆಗ್ಬಿಡುತ್ತೆ.
ಕತೆಗಳಂದ್ರೆ ನನ್ಗೆ ಹಂಗಿದೆ, ನನ್ನ ಲೈಫ್, ನನ್ನ ಕರ್ಮ ಅದು.
ಈ ವರ್ಷದ ನನ್ನ ಮೊದಲನೇ ವ್ಲಾಗ್. ಎಸ್, ನಾನು ಮನೆಯಿಂದಾನೇ ವ್ಲಾಗ್ ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ಜೊತೆಗೆ ರೆಡಿನೂ ಹೋಗ್ಬೇಕು, ಕಾಲ್ಸ್ ಅಟೆಂಡ್ ಮಾಡ್ಬೇಕು. ಸೊ ಹಾಗಾಗಿ ವಿಡಿಯೋಸ್ ಮಾಡೋವಾಗಿ ನೋಡಿ ಈ ರೀತಿ ರೋಡಲ್ಲಿ ಡ್ರೈವಿಂಗ್ ಮಾಡ್ತಾ ಮಾಡ್ತಾ, ನೋ ವರೀಸ್, ಸೇಫ್ ಆಗಿ ಡ್ರೈವ್ ಮಾಡ್ತಾ ಇದ್ದೀನಿ ಅಂಡ್ ವ್ಲಾಗ್ ಕೂಡ ಮಾಡ್ತಾ ಇದ್ದೀನಿ. Yes yes guys, welcome again.
ಆದರೆ ಕೆಲವು ಕ್ಲಿಪ್ಗಳಲ್ಲಿ ವಾಯ್ಸೇ ರೆಕಾರ್ಡ್ ಆಗಿಲ್ಲ. ಸೊ ಸ್ಯಾಡಿಲಿ ನಾನು ಏನು ಹೇಳಕ್ಕೆ ಹೊರಟೆ ಅಂದರೆ, ಹೌದು, ಏನೇನೋ ಕಾರಣಗಳಿಂದ ಕೆಲವೊಮ್ಮೆ ಸಿಕ್ಕಿರುವಂಥ ಫ್ರೆಂಡ್ಶಿಪ್ನ ನೆಗ್ಲೆಕ್ಟ್ ಮಾಡುವಂಥ ಪರಿಸ್ಥಿತಿಗಳಿರ್ತವೆ. That's was situation. But ಅಪರೂಪಕ್ಕೆ ಮೀಟ್ ಮಾಡುವಂಥ ಮೂಮೆಂಟ್ಸ್ಗಳೇ ಚೆಂದ ಅಲ್ವಾ?
ತುಂಬಾ ದಿನಗಳ ನಂತರ ನನ್ನ Friend ಮಮ್ಮಿ ಕೂಡ ಇಲ್ಲೇ ಇದ್ದಾರೆ. ಅವ್ರಿಗೂ ಕೂಡ ಮೀಟ್ ಮಾಡುವಂತ ಒಂದು ಭಾಗ್ಯ ಸಿಕ್ತು ಅಂತ ಹೇಳ್ಬೋದು. ಬನ್ನಿ ಆಂಟಿನ್ ಆಂಟಿನ್ ತೋರಿಸ್ತೀನಿ ನೋಡಿ ಇಲ್ಲಿ ಆಂಟಿ. ಹಾಯ್ ಆಂಟಿ, ಎಲ್ಲಾರು ನೋಡ್ತಾರೆ, ಎಲ್ಲಾರ್ಗು ಹಾಯ್ ಹೇಳ್ಬಿಡಿ. ನೋಡಿ ಆಂಟಿ ನಂಗೆ ಒಬ್ಬಟ್ಟು ಮಾಡ್ಕೊಟ್ಟಿದ್ದಾರೆ, ಕಾಯಿ ಒಬ್ಬಟ್ಟು.
Making coconut oil using our own plants, coconuts.
oh my god, ಮನೇಲೆ ಮಾಡ್ತಾರಾ? Wow, that's so nice. ನೋಡಿದ್ರಾ, ಈ ಅದ್ರಲ್ಲಿ ಬೇರೆ ಈ ಸ್ಪೆಷಲ್ ಒಬ್ಬಟ್ಟು ಸಖತ್ತಾಗಿದೆ, ಚೆನ್ನಾಗ್ ಮಾಡಿ.
ಇನ್ನು ಇನ್ನೊಂದು ಇಸ್ಕೋ ಒಬ್ಬಟ್ಟು.
ಇಲ್ಲ ಸಾಕು, ಆಲ್ರೆಡಿ ಮೂರ್ ಕೊಟ್ಟಿದ್ದಾರೆ, ಯಾರಾದ್ರೂ ಮೂರ್ ಒಬ್ಬಟ್ಟು ತಿಂತಾರ? ನಂಗಂತೂ ಹೊಟ್ಟೆ ತುಂಬ ಆಯ್ತು, ನನ್ಗಂತೂ ತುಂಬಾ ಖುಷಿ ಆಯ್ತು ಆಂಟಿ. ನನ್ಗೆ ಗೊತ್ತಿಲ್ಲ ನಾನ್ ನನ್ Friend ಜೊತೆ ಎಂಜಾಯ್ ಮಾಡ್ತೀನೋ ಅಥವಾ ಆಂಟಿ ಜೊತೆ ಎಂಜಾಯ್ ಮಾಡ್ತೀನೋ, ಒಟ್ನಲ್ಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತೀವಿ ಇವತ್ತಂತೂ. ಅದೆಲ್ಲಾನು ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ. Stay watching. S, ಏನ್ ಗೊತ್ತಾ, ನಾವ್ ತುಂಬಾ ದಿನಗಳ ನಂತರ ಸಿಗ್ತಾ ಇದೀವಲ್ವಾ, ಅದಕ್ಕೆ ಇವತ್ ಸ್ವಲ್ಪ ಚೇಂಜಸ್ಗೆ ಯಾವಾಗ್ಲೂ ಆಫ್ಲೈನ್ ಅಲ್ಲಿ ತುಂಬಾ ಮಾತಾಡ್ತೀವಲ್ಲ, ಆನ್ಲೈನ್ ಅಲ್ಲಿ ಏನಿಗ್ ಗೊತ್ತಾ ಮಾತಾಡ್ತಿರೋದು,
ಎಸ್, ಸ್ಟಾರ್ಟ್ ಆಯ್ತು. ಹ್ಮ್
ಕ್ಯಾಮ್ರಾ ಮುಂದೆ ಆದ್ರೆ ಸ್ವಲ್ಪ ಡೀಸೆಂಟ್ ಆಗಿರ್ತೀವಲ್ಲ, ಅದಕ್ಕೆ ಪವಿತ್ರ ಬಗ್ಗೆ ನನ್ಗೆ ಒಂದ್ ಇಷ್ಟ ಆಗಿರುವಂತ ಕ್ವಾಲಿಟಿ ಏನಂದ್ರೆ ಅವ್ರ ಫಿಲ್ಟರ್, ಅವ್ರ ಮಾತುಗಳಲ್ಲಿ ಫಿಲ್ಟರೇ ಇರಲ್ಲ
ಓ ಅದಕ್ಕೆ ಅದ್ ಪಕ್ಕ ಫಿಲ್ಟರ್ಗಳೇ ಇರ.
ಅಲ್ವಾ ಗಾನು? ಕೇಳಿಬೇಕಂದ್ರೆ ಅಲ್ವಾ ಚಿನಿ, ಅಮ್ಮ ಹೆಂಗಂದ್ರೆ ಹಂಗ್ ಮಾತಾಡ್ತಾರಲ್ಲ, ಅಮ್ಮ ನಿಂಗೆ ಹೆಂಗಂದ್ರೆ ಹಂಗ್ ಬೈತಾರ. ಮಕ್ಳು ಯಾವತ್ತೂ ಸುಳ್ಳು ಹೇಳಲ್ಲ, ಹ್ಞೂ ಅಂತ ಹೇಳೋದ.
When I met her first time, non meet ಮಾಡಿದಾಗ ಅವಳಿಗೆ ನನ್ಗ್ ಮದ್ವೆ ಆಗಿತ್ತು, ಅವಳಿಗೆ ಮದ್ವೆ ಆಗಿರ್ಲಿಲ್ಲ.
ಯಾ ಮದ್ವೆ ಆಗಿನಾ?
ಏನ್ ಫೀಲ್ ಆಗ್ತಿದೆ ನಿನ್ಗೆ? Recently married you are.
S, ಮದ್ವೆ ನಾನ್ ಮದ್ವೆ ಆಗಿ ನನ್ ಲೈಫಲ್ಲಿ ಏನು ಚೇಂಜಸ್ ಇಲ್ ಏನು ಚೇಂಜಸ್ ಇಲ್ಲ, ಜಸ್ಟ್ ನನ್ ಮದ್ವೆ ಆಗಿದ್ದೀನಿ ಅನ್ನೋದ್ ಬಿಟ್ರೆ ಇನ್ನೇನು ಚೇಂಜಸ್ ಇಲ್ಲ.
ಹಾ,
ಆಸ್ ಯೂಶುವಲ್ ಎಲ್ಲ ಸೇಮ್ ಆಗಿ ಇದೆ.
ಏನು ಚೇಂಜ್?
ಸೊ ಲೈಕ್ ಗೋಲ್ಡ್ ತರ ಒಂದ್ ಮಗ ಇದೆ, ನನ್ ಕ್ಯಾಮ್ರಾ ಬೀಳಿಸ್ದ. ಸಾರಿ ಸಾರಿ, ಆಕ್ಚುಲಿ ಗಾನ ಕ್ಯಾಮ್ರಾನ ಉಲ್ಟಾ ತಿರುಗಿಸ್ಬಿಟ್ಟಿದ.
ನೀವು ಹೋಗಿ ಕ್ಯಾಮ್ರಾ.
ಆಕ್ಚುಲಿ
ಆಕ್ಚುಲಿ
ಹೇಳಿ ಹೇಳಿ.
ಶೋಭಾನ ನಾನು ಮೀಟ್ ಆಗಿದ್ದು ನನ್ನ Friend, mutual Friend Waheeda ಇಂದ.
Yes, same here.
ಒಂದಿನ ನನ್ ಫೀಲಿಂಗ್ ಅಲ್ಲಿ, ತುಂಬಾ ಫೀಲಿಂಗ್ ಅಲ್ಲಿ ಪಾರ್ಕ್ ಅಲ್ಲಿ ಕೂತ್ಕೊಂಡಿದ್ದೆ ಹತ್ಕೊಂಡು.
We have long stories. Yes.
ಹತ್ಕೊಂಡ್ ಕೂತಿರುವಾಗ ಒಂದು ಒಳ್ಳೆ ಫ್ರೆಂಡ್ ಇದ್ದಾಳೆ, ನಿಂಗೆ ಅವಳಿಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ.
ಒಳ್ಳೆ Friend ಅನ್ನೋಕಿನ
ಒಳ್ಳೆ Friend ಇದೆ,
ನಿಮ್ಗೆ ನೆನ್ಪಿಟ್ಕೊಳ್ಳೋದು ಮರ್ತೋಗಿದೆ, ಮರ್ತೋಗೋದು ಮರ್ತೋಗಿದೆ.
Full Enthusiastic lady ಇದ್ದಾಳೆ, ಬರ್ತಾ ಇದ್ದಾಳೆ, ನಿನ್ ಮೂಡ್ ಸರಿ ಹೋಗ್ಬೇಕಲ್ಲ, ನೀವು ನನ್ನ ಏನು ತಪ್ಪು ತಿಳ್ಕೊಬಾರ್ದು ಅಂತ ಹೇಳಿ ಅವಾಗ ಇಂಟ್ರೊಡ್ಯೂಸ್ ಮಾಡಿಸಿದ್ದು ಶೋಭಾಗೆ.
she is not. Thank you, thank you. Yes,
ಒಟ್ಟಲ್ಲಿ ನೀವು ತುಂಬಾ ದೊಡ್ಡವರು, ನಾನು ತುಂಬಾ ಚಿಕ್ಕವನು.
ಆಕ್ಚುಲಿ ಏನ್ ಗೊತ್ತಾ, ಆ ನಾನ್ ಇವರು ನನ್ಗೆ ತುಂಬಾ ಕ್ಲೋಸ್ ಆದ್ರು. ಜೊತೆಗೆ ಆ ಇವ್ರ ಹಸ್ಬೆಂಡ್ ಅಂದ್ರೆ he's I call I use to call him like ಅಣ್ಣ. ಓಕೆ, ಅವರು ನಂಗೆ ಅಷ್ಟೇ ಕ್ಲೋಸ್ ಆದ್ರು, ಅಣ್ಣ ಕೂಡ. ಆಕ್ಚುಲಿ ಅಣ್ಣಂಗೆ ವಿಡಿಯೋ ತೋರಿಸ್ಲೇಬೇಕು ನೀವು. ನೀವು ಎಷ್ಟ ಯಪ್ಪ, ಇವ್ರಿಬ್ರು ತುಂಬಾ ಜಗಳ ಆಡ್ತಾರೆ, ತುಂಬಾ ಅಂದ್ರೆ ತುಂಬಾ ಜಗಳ ಆಡ್ತಾರೆ. ಇವ್ರ ಮನೆಗ್ ಗುಟ್ಟೆಲ್ಲ ನನ್ ಇವ್ರು ತುಂಬಾ ಜಗಳ ಆಡ್ತಾರೆ, ಆಯ್ತಾ? I don't know, that is ಅವ್ರ ಅಂಡರ್ಸ್ಟ್ಯಾಂಡಿಂಗ್.
ನಮ್ಮ ಪರ್ಸನಲ್ ಮ್ಯಾಟ್ರು ನಮ್ ದೊಡ್ಡವರು ಅವ್ರೆ, ಅವ್ರು ತೀರ್ಮಾನ ಮಾಡ್ತಾರೆ. ಇವರೆಲ್ಲ ಯಾರು ಇವ್ರು?
Husband
ಗುಟ್ಟ ರಟ್ಟು ಮಾಡಕ್ ಬಂದಿದ್ದಾಳೆ after a long time.
husband and rela husband and wife relationship ಬಗ್ಗೆ ನಾನೇನು ಮಾತಾಡಲ್ಲ, because ನನ್ಗೂ ಗಂಡ ಇದ್ದಾರೆ, ಆಯ್ತಾ? ಆಕ್ಚುಲಿ ಓಕೆನಾ, ಈ ತರ ಇವ್ರದ್ದು ಯಾವಾಗ್ಲೂ ಜಗಳ ಆತರ ಏನಾದ್ರು ನಡೀತಾನೆ ಇರುತ್ತೆ. ಆ, ಯಾವಾಗ್ಲೂ ಇವ್ ಒನ್ಸ್ ಒನ್ ಟೈಮ್ ಏನಾಗಿದೆ, ಒನ್ ಟೈಮ್ ಅಲ್ಲ, ಸೋ ಮೆನಿ ಟೈಮ್ಸ್ ಇವರು ಲೈಕ್ ಅಣ್ಣ ಯಾವಾಗೋ ಲೇಟ್ ನೈಟ್ ಬಂದು ಮನೆ ನೋಡ್ತಾರೆ, ನನ್ನ ಹೆಂಡತಿ ಇಲ್ಲ. ನನ್ನ ಹೆಂಡತಿ ಇಲ್ಲ ಅಂದ್ರೆ ಅದಕ್ಕೆ ನಾನೇ ಕಾರಣನ? ನನ್ ಕಾಲ್ ಮಾಡ್ತಾರೆ. ಅದು ಯಾವಾಗ ಗೊತ್ತಾ, ಒಂದ್ ಗಂಟೆಗೆ ಎರಡ್ ಗಂಟೆ. ಅಣ್ಣಂಗಂತೂ ಈ ವಿಡಿಯೋ ತೋರಿಸ್ಲೇಬೇಕು ನೀವು, ಆಯ್ತಾ? ಒಂದ್ ಗಂಟೆ ಎರಡ್ ಗಂಟೆ ನನ್ ನನ್ ಗಂಡನ್, I mean ನನ್ ಗಂಡ ಜೊತೆಲಿ ಇರ್ತಾರೆ.
ಗಂಡನ್ ಪಕ್ಕ
ಆಂಟಿ ಕೇಳಿಸ್ಕೊಳ್ತಾ ಇದ್ದೀರಾ?
ಥೂ, ನಿಂದು ಒಂದು ಜನ್ಮ.
ನನ್ ನನ್ ಗಂಡ ಜೊತೆಲಿ ಇರ್ತಾರೆ. ಎರಡ್ ಗಂಟೆ ಮೂರ್ ಗಂಟೆ ಕಾಲ್ ಮಾಡ್ಬಿಟ್ಟು ಅಮ್ಮ ಶೋಭಾ ಫಸ್ಟ್ ಹಿಂಗೆ ಮಾತಾಡ್ತಾರೆ.
ನನ್ ನನ್ನ
ನಾನ್ ಇಷ್ಟೊತ್ನಲ್ಲಿ ಕಾಲ್ ಮಾಡ್ತಿದ್ರಲ್ಲ, ಏನಪ್ಪ ವಿಷಯ, ಯಾಕೆ ಇಷ್ಟು ಇರ್ಬೋದು ಅಂತ ನಾನ್ ಕಾಲ್ ಎಲ್ಲ ಪಿಕ್ ಮಾಡಿ, ಅಣ್ಣ ಹೇಳಿ ಅಣ್ಣ ಏನಾಯ್ತು ಅಂತ ಹೇಳಿದ್ರೆ, ಅಮ್ಮ ಶೋಭಾ ಹೆಂಗಿದ್ಯಾ?
ಎಮರ್ಜೆನ್ಸಿ ಇರ್ಬೋದು.
ಅಣ್ಣ ಇಷ್ಟೊತ್ನಲ್ಲಿ ಏನಣ್ಣ, ಹೆಂಗ್ ಚೆನ್ನಾಗೇ ಇದ್ದೀನಿ ಅಣ್ಣ, ಇರೋ ಏನ್ ವಿಷಯ ಅಣ್ಣ, ಎಲ್ಲ ಸರಿಯಾಗಿದ್ಯಾ ಅಂತ ಹೇಳಿದ್ರೆ, ಅಮ್ಮ ಶೋಭಾ ಪವಿತ್ರ ಬಂದ್ಲಾ?
ಇಷ್ಟೊತ್ತಲ್ಲೇನು
ಆ ಏನು ಅಣ್ಣ, ನನ್ ನಿಮ್ ನಿಮ್ಗೋಸ್ಕರನೇ ಪವಿತ್ರನ್ ಬ್ಲಾಕ್ ಮಾಡಿ ಅವ್ರನ್ನ ಅವ್ರನ್ನ ನನ್ನ ಫ್ರೆಂಡ್ಶಿಪ್ ಕಟ್ ಮಾಡ್ಬಿಟ್ಟಿದೀನಿ, ಹೋಗಿ ಅಣ್ಣ. ನಾನು ರಾಮ ಆದ್ರೂ ಬಿಡಲ್ಲ, ಆ ತರ ಎಲ್ಲ ಇನ್ಸಿಡೆಂಟ್ ನಡೀತಾ ಇರುತ್ತೆ. ಅದ್ರಿಂದ ಅಣ್ಣನೂ ಅಷ್ಟೇ ಕ್ಲೋಸ್ ಆದ್ರು. ಸಮ್ ಟೈಮ್ಸ್ ಇವರಿಬ್ರು ಮಧ್ಯೆ ಏನಾದ್ರೂ ಕ್ಲಾಶಸ್ ಅಥವಾ ಏನಾದ್ರೂ ನಡೆದಾಗ, she is my friend, I use to call him ಅಣ್ಣ. ನನ್ಗೆ ಅವ್ರಿಗೂ ಬಿಟ್ಕೊಡಕ್ಕಾಗಲ್ಲ, ಇವ್ರಿಗೂ ಬಿಟ್ಕೊಡಕ್ಕಾಗಲ್ಲ. ಅದಕ್ಕೆ ನಾನು ಏನ್ ಮಾಡ್ತೀನಿ ಗೊತ್ತಾ? ಏನ್ ಮಾಡ್ತೀನಿ ಪವಿತ್ರ?
ಏನ್ ಮಾಡ್ತೀಯಾ? ನನ್ ಬ್ಲಾಕ್ ಮಾಡ್ತೀಯಾ?
ತೆಪ್ಪಗ್ ಬ್ಲಾಕ್.
Get lost, get lost.
ನಮ್ ಸವಾಸ ಮಾಡಲ್ಲ ಅಂದೆ, ಮತ್ತೆ ಯಾಕೆ ಬಂದೆ? ಹೋಗ್ ಹೊರ್ಗಡೆ.
Get lost from here. ಇಷ್ಟೋ ತನಕ ಬಿಲ್ಡಪ್ ಕೊಟ್ಟಿದ್ದೆ ಕೊಟ್ಟಿದ್ದು.
ಹೆಂಗ್ ಹೆಂಗಿತ್ತು ಹೆಂಗಿತ್ತು ಗಾನು ಸ್ಟೋರಿ? ಏನಾದ್ರು ಕೇಳಿಸ್ ಅಮ್ಮನ್ ಸ್ಟೋರಿ ಏನಾದ್ರು ಕೇಳಿಸ್ಕೊಂಡ ನೀನು?
ಮಿಡ್ ನೈಟ್.
ನೀನ್ ದೊಡ್ಡವನಾದ್ಮೇಲೆ ನೋಡಿ ವಿಡಿಯೋ, ನೀನ್ ದೊಡ್ಡವನಾದ್ಮೇಲೆ ಈ ವಿಡಿಯೋ ನೋಡು, ನಾನು ಏನ್ ಹೇಳ್ತೀನಿ.
ಅವ್ನಿಗೆ ದೊಡ್ಡವರಾದ್ಮೇಲೆ ಬೇಡ, ಅವ್ನಿಗೆಲ್ಲ ಅರ್ಥ ಆಗುತ್ತೆ. ಅವ್ನ ಆಗ್ಲೇ ಕೇಳ್ತಾ ಇದ್ದ ಎಲ್ಲ ಹಾಕೋದು.
ಓ ಮೈ ಗಾಡ್, ಅಪ್ಪ, ನನ್ನ ನನ್ನ ಮನ್ಸಲ್ಲಿರೋ ಭಾರ ಎಲ್ಲ ಇವತ್ತು ಇಳ್ದಂಗಾಯ್ತು.
ಹಾಗೆ ಬ್ಲಾಕ್ ಮಾಡಿದ್ರಲ್ಲ, ಸ್ವಲ್ಪ Unblock ಮಾಡ್ಬಿಡಿ.
ಈ ವಿಡಿಯೋ ಆಕ್ಚುಲಿ ನಾವು ತುಂಬಾ ಅಪರೂಪಕ್ಕೆ ಆಂಟಿ ಕೂಡ ನಮ್ ಜೊತೆ ಇದ್ದಾರೆ. ಅವ್ರ ಜೊತೆ ಒಂದು ಶಾರ್ಟ್ ಶಾರ್ಟ್ ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ನೋಡೋಣ, ಆಂಟಿ ಪರ್ಮಿಷನ್ ತಗೊಂಡು we will shoot the video and ಹೋಗಿ ಇನ್ಸ್ಟಾಗ್ರಾಮ್ ಅಲ್ಲಿ ಬೇಗ ಚೆಕ್ ಮಾಡಿ. ನಮ್ಮ ಶೂಟಿಂಗ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ.
ಯಾವ್ದೋ ದೊಡ್ಡ ಮೂವಿ ಶೂಟಿಂಗ್ ನಡೀತಾ ಇದೆ ಅಂತ ಗಾಬರಿ ಆಗ್ಬಿಟ್ಟಿದ್ದಾರೆ.
ಪವಿತ್ರ ಅವರು ಕ್ಯಾಮ್ರಾಮನ್ ಕ್ಯಾಮ್ರಾಮನ್ ಆಗಿದ್ದಾರೆ. ನಿಮ್ಗೂ ತೋರಿಸ್ಕೊಳ್ಳಿ. ಆಂಟಿ, ಇವಾಗ ಏನ್ ಮಾಡ್ಬೇಕಂದ್ರೆ ನೀವು ಡೋರ್ ಆಯ್ತಲ್ಲ, ಇವಾಗ ಆಲ್ಮೋಸ್ಟ್ ಡೇನೆ ಕಂಪ್ಲೀಟ್ ಆಯ್ತು. What next?
What next? We are going to our house ನಾವು.
ಈ ಚಿಂಟಾರಿನ ಏನ್ ಮಾಡೋಣ?
ಅವನಿಗೆ ಟ್ಯೂಷನ್ ಬಿಟ್ಬಿಡೋಣ, ಆದ್ರೆ ಅವ್ನಿಗೆ ಗೊತ್ತಾಗೋದ್ ಬೇಡ ಇವಾಗ.
ಇವಾಗ ಕದ್ದು ಮುಚ್ಚಿ ಗಾನವನ್ನ ಟ್ಯೂಷನ್ ಟ್ಯೂಷನ್ ಬಿಟ್ಟು ಆಮೇಲೆ ನಾವು ಸ್ಟಾರ್ಟ್ ಮಾಡ್ತೀವಿ. ಗಾನವ್ ಬಚ್ಚಿಟ್ಕೊಂಡಿದ್ದಾರೆ. ಗಾನವ್, ಪವಿತ್ರ ಆಯ್ತಾ? ಗಾನವ್ ಬಿಟ್ ಬಂದ್ರ? ಹೋಗೋಣ ಇವಾಗ. ಈಗ ಫೈನಲಿ ಪವಿತ್ರ ಅವರ ಮನೆಗೆ ಹೋಗೋಣ, ಆಕ್ಚುಲ್ ಮನೆಗೆ ಹೋಗೋಣ. ಇಷ್ಟೊತ್ತಿದ್ದು ಅವರ ಅಮ್ಮ ಮನೆಯಲ್ಲಿ. ಈಗ ಈ ಏರಿಯಾದಲ್ಲಿ ನನ್ನ ಒಂದು ಫೇವ್ರೆಟ್ ಫೇವ್ರೆಟ್ ಆಂಟಿ ಸಿಕ್ಕಿದ್ದಾರೆ. ತೋರಿಸಿ ನಿಮ್ಗೂ. ಹಿಡ್ಕೊಳ್ಳಿ ಪವಿತ್ರ.
You you
Hello, how are you?
ಹಬ್ಬ ಗಿಬ್ಬ ಎಲ್ಲ ಆಯ್ತು, ತಿನ್ಕೊಂಡು ಉಣ್ಕೊಂಡ್ ಬರ್ತಾ ಇದ್ದೀರಾ.
ನಾವು ನೀವು ಕೆಂಪಪುರದಲ್ಲಿ ಇರ್ಬೇಕಾದ್ರೆ ನನ್ನ ಒಂದು favourite favourite, I can call her mummy.
ಹಾ ಹಾ I'm good, North Indian mummy.
How are you? So ಹೇಗಿದ್ದೀರಾ ಆಂಟಿ? ಹೇಗಿದೆ ಲೈಫು?
ನೋಡಿ ಹೆಂಗಿದ್ದೀನಿ, day by day putting on weight.
ನಾನು ನೆನ್ಸ್ಕೊಳ್ಳೋದು ಇಲ್ಲ ಅಲ್ವಾ? ನಾನು ನೆನ್ಸ್ಕೊಳ್ಳೋದು ಇಲ್ಲ ಅಲ್ಲ ನೀವು?
This madam is roaming with her guy wherever, some time hotel, sometimes uh, what to say, resort.
Is very busy in making videos.
I keep seeing you.
Where is uncle?
Uncle is there up just sleeping.
You staying here?
Hmm
Yeah, staying in this one last.
Aunty, please stay.
First starting ಬರುವಾಗ ಅಲ್ಲ,
Aunty, take it, please take. Please talk.
Starting ಬರುವಾಗ
ನಮ್ಮ ಮಗಳು ನೋಡಿದ್ರೆ what you are talking.
ಹಿಡ್ಕೊಳ್ಳಿ ಕೈ.
ನಿಮಗೆ ಏನ್ ಮಾಡಿದಾರೆ ಅವರು ಪರ್ಸನಲ್ ಆಗಿ ಕೆಟ್ಟದು?
ಸರಿ,
ಅವಾಗ ಬರುವಾಗ ಕೈಯಲ್ಲಿ ಹೂವ ಹಿಡ್ಕೊಂಡ್ ಬರ್ತಿದ್ದ, ಇವಾಗ ಬಿಯರ್ ಬಾಟ್ಲ್ ಹಿಡ್ಕೊಂಡ್ ಬರ್ತಿದ್ದ.
ನೀನು ಜೊತೆ ಕುಡಿಬೇಕು.
ಕುಡ್ದ್ ಅದನ್ನು ಮಾಡಿದ್ದಾಯ್ತು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
Aunty, one question for you, ಓಕೆನಾ ಆಂಟಿ? ಸುಖ ಸಂಸಾರಕ್ಕೆ ಒಂದೆರಡು ಟಿಪ್ಸ್ ಹೇಳ್ಕೊಡಿ ಆಂಟಿ.
ಯಾರು ಯಾರು ಚಾನ್ಸ್ ಇಲ್ಲ. Finally we came Pavithra's home. ಇವಾಗ ನಾವು ಆ, ಪವಿತ್ರ ನನ್ಗೋಸ್ಕರ ಒಂದು ಹಾಡು ಹೇಳಿ. ಯಾವ ಹಾಡು ಹೇಳ್ತೀರಾ?
என்னடா you think you are Doctor K J Yesudas?
Okay, sing.
ಮಾಡಿದರು ನಿನ ಪ್ರೀತಿ ಗಲ್ಲವೇ ಮನಸೇ ಮನಸ.
That's nice, nice, ಚೆನ್ನಾಗಿತ್ತು.
ಸಂಜೆ ಹೊತ್ತಲ್ಲಿ ಮಂಜಿನ ಮಳೆಲಿ ನನ್ನವಳು ನೆನೆಯೋದನ್ನ ಕಂಡು ನಾನು ಕರಗಿದೆ. ಅವಳಂದ ಚಂದವ ಒಂದಾಗಿ ಸೇರಿಸಿ ನನ್ನೆದೆಯ ಗೂಡಲಿ ಗುಬ್ಬಿ ಹಾಗೆ ಬಚ್ಚಿಟ್ಟುಕೊಂಡೆ. ಮಳೆ ನಿಂತೋದ ಪರಿವೇ ಇಲ್ಲ, ಅಲ್ಲಿ ಏನಾಯ್ತು ಅರಿವೇ ಇಲ್ಲ. ಎಷ್ಟೋ ಮಾತುಗಳು ಎದೆಯಲ್ಲಿ ಹುಕ್ಕಿ ಬಂತು, ಬಾಯಿ ತೆರೆದೆ, ತುಟಿ ಮೇಲೆ ತುಟಿ ಹೊತ್ತಿ ಹಾರಿ ಹೋದಳು. I love you, my dear Sona. I love you. ಹಾ,
ಚೆನ್ನಾಗಿ ಬಂದಿದೆ ಅಲ್ಲ?
ಈ ಟಾಪ್ ಚೆನ್ನಾಗಿದ್ಯಾ?
ಹ್ಮ್, ಚೆನ್ನಾಗಿದೆ.
ರಾತ್ರಿ ತಗೊಂಡೆ, ಅಲ್ಲಿ ಸ್ಟಾಲ್ ಹಾಕಿದ್ದಾರೆ.
ಹೌದಾ, ಚೆನ್ನಾಗಿದೆ. ಎಷ್ಟು?
ನೂರೈವತ್ತು ರೂಪಾಯಿ.
ಹೌದಾ?
ಯಾರಿಗೂ ಹೇಳ್ಬೇಕು.
ಫೈನಲಿ ದಿನ ಮುಗೀತು.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
Let's meet again.
ನನಗೂ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ತುಂಬಾ ಗ್ರಡ್ಜಿತ್ತು.
ಏನು?
ಸಡನ್ ಇದ್ದಕ್ಕಿದ್ದಾಗೆ ಬಿಟ್ಟು ಹೋಗ್ಬಿಡೋದು, ಇದಕ್ಕೇನೋ ಹೇಳ್ತಾರೆ, ಹಾ, ಬಿಟ್ಟೋಗ್ ಬಿಟ್ಟೋಗ್ ಬರೋದು ರೋಗ.
ವಾಯ್ಸ್ ಸೀದಾ ಬರಲ್ಲ ಬಿಡಿ, because mic ಇಲ್ಲ.
ಹೌದಾ?
Yes, so finally day complete ಆಯ್ತು. ಹೀಗಿತ್ತು ನಮ್ಮ ದಿನಚರಿ.
ಬಂದು ನಾನು ಅನ್ಕೊಂಡಿದ್ದೆ ಹೆಂಗಿರುತ್ತೋ ಏನೋ, ಏನ್ ಮಾಡ್ತಾಳೋ ಇವತ್ತು, ಏನ್ ಮಾಡ್ತೀವೋ ಅಂತ. ನಿಜಕ್ಕೂ ತುಂಬಾ ಖುಷಿ ಆಯ್ತು. ಅದು ಯಾರು
ನಾನು ಇರೋ ಕಡೆ ಎಲ್ಲಾ ಕಡೆನೂ ಖುಷಿ ಆಬ್ವಿಯಸ್ಲಿ ಇದ್ದೇ ಇರುತ್ತೆ.
ಜೋಕ್ ಆಫ್ the year ಅಂತ ಹೇಳಲ್ಲ, ಅದ್ ನಿಜಾನೇ.
ಆಡಿಯೋ
ಅದೇ ನಿಜಾನೇ.
ಏನು?
ಜೋಕ್ ಅಂತ ಏನ್ ಹೇಳಲ್ಲ, ನಿಜಾನೇ ಅದು. ಹೌದು.
ಒಟ್ನಲ್ಲಿ ನಾನು ಎಲ್ಲ ಹೋಗ್ತೀನೋ ಅಲ್ಲಿ ಪಾಸಿಟಿವ್.
ಪಾಸಿಟಿವ್ ವೈಬ್ಸ್ ಇರುತ್ತೆ. ನಂದು ಆಲ್ಮೋಸ್ಟ್ ಹಂಗೆ ಇರುತ್ತೆ, but times twenty percent ಕತೆಗಳಂದ್ರೆ ನನ್ಗೆ ಹಂಗಿದೆ, ನನ್ನ ಲೈಫ್, ನನ್ನ ಕರ್ಮ ಅದು.
ಕತೆಗಳು ಜಾಸ್ತಿ ಆಗ್ಬಿಡುತ್ತೆ. ಏನು ಮಾಡಕ್ಕಾಗಲ್ಲ.
ಬಟ್ ಸರಿ
Stay happy, stay busy, be happy.
Okay dear, bye.
Bye bye.
ಬೇಗ ಬೇಗ ಮಾಡಿ ಲೈಕ್, ಶೇರ್, ಸಬ್ಸ್ಕ್ರೈಬ್.